ಇವತ್ತ ಹೆಂಗಾರ ಮಾಡಿ ನಮ್ಮ ಅಣ್ಣನ ತಕ ಆಸ್ತಿ ಬರ್ಸ್ಕೋಬೇಕಂಗೆ ನಾನು. ಇಲ್ಲಾಂದ್ರೆ ನಮ್ಮ ಅಣ್ಣ ಅತ್ತಿಗೆ ನನಗೆ ಏನು ಕೊಡಂಗಿಲ್ಲ, ನನಗೆ ಗೊತ್ತದ. ನಮ್ಮಪ್ಪ ನಮ್ಮಮ್ಮ ಸತ್ತು ಎಷ್ಟು ವರ್ಷ ಆಯ್ತು, ಇನ್ನೂ ಆಸ್ತಿ ಕೊಡಕ್ಕೆ ರೆಡಿ ಇಲ್ಲ. ನಮ್ಮ ಅಣ್ಣ ಮತ್ತಿಗೆ ಭಾಳ ಹುಷಾರಾಗಿ ಈಗ ಭಾಳ ಬೆರಿಕಾಳ, ನನಗೆ ಏನು ಕೊಡಬಾರ್ದಂತ ಮಾಡ್ಯಾಳ. ಅದಕ್ಕೆ ಇವತ್ತು ನಾ ಜಗಳ ಮಾಡ್ಯಾರ. ಅದಕ್ಕೆ ನಮ್ಮ ಅಣ್ಣನ ತಕ ಆಸ್ತಿ ಕೇಳಬೇಕು, ಆಸ್ತಿ ಬರ್ಸ್ಬೇಕು. ಅಲ್ಲೇ ತನಕ ನಾ ಬರಲೇ ಇಲ್ಲ. ಅಯ್ಯ ವಿದ್ಯಾ, ಎಲ್ಲಿ ಹೊಂಟೆ ಹಂಗೆ? ಆರಾಮಿದ್ದೆ ನಂಗೆ? ಹಂಗೆ ಅಮ್ಮ, ನಾ ಆರಾಮಿದ್ದೀನಿ ನೋಡು, ನೀ ಆರಾಮಿದ್ದಿಲ್ಲ ಹಂಗೆ? ಇಲ್ಲೇ ಅಣ್ಣನ ಮನೆಗೆ ಹೊಂಟಿದ್ದು ನೋಡಂಗೆ. ಭಾಳ ದಿನ ಆಗಿತ್ತಲ್ಲಂಗೆ ಬಂದಿದ್ದಿಲ್ಲಲ್ಲ, ಅದಕ್ಕೆ ಬರ್ಬೇಕಂತ ಹೇಳಿ ಬಂದೆ ನೋಡಂಗೆ. ಹೌದಾ? ಭಾಳ ಚಲೋ ಆಯ್ತು ನೋಡಂಗೆ ಅಮ್ಮ, ನೀ ಬಂದಿದ್ದು. ಭಾಳ ದಿನ ಆಗಿತ್ತಲ್ಲ, ನೀನು ಬಂದಿದ್ದಿಲ್ಲ. ನಿಮ್ಮಪ್ಪ ನಿಮ್ಮವ್ವ ಪಾಪ ಸತ್ತ ಮೇಲೆ ಮತ್ತೆ ನಿಮ್ಮ ಅಣ್ಣ ಜ್ಞಾನ ಬಂದಿದ್ದು ಭಾಳ ಚಲೋ ಆಯ್ತು ನೋಡಿ. ನಿಮ್ಮ ಅಣ್ಣ ಅಲ್ಲೇ ಕೂತಂಗೆ ಆಗಲೇ ನೋಡಿದೆ, ಕಟ್ಟಿ ಕೂತಿದ್ದಲ್ಲೇ ಚೌಡಿ ಕಟ್ಟಿಗೆ. ಮತ್ತೆ ನಿಮ್ಮ ಅತ್ತಿಗೆ ಮನೆಯಾಗಿದ್ಲ ಅನಿಸ್ತದಂಗೆ, ಬಟ್ಟೆ ಒಗೆಯಕತ್ತಿಲ್ಲ ಆಗಲೇ ನೋಡಿದೆ. ಅಂದಂಗೆ ನಿಮ್ಮ ಅಪ್ಪ ಅವ್ವ ಸತ್ತ ಮೇಲೆ ಆಸ್ತಿ ಕೊಡ್ತೀನಿ ಅಂದಿದ್ರಲ್ಲ, ಕೊಟ್ರೆ ನಿಮ್ಮ ಅಣ್ಣ? ಇನ್ನೂ ಇಲ್ಲಂಗೆ, ಕೊಡಬೇಕು, ಇನ್ನೂ ಕೊಡಲಾಗ್ಯಾರ. ಅದಕ್ಕೆ ಕೇಳ್ಬೇಕಂತ ಹೇಳಿ ಬರಾಕತ್ತೀನಿ ನೋಡಂಗೆ. ಈ ಸಲ ಹೆಂಗಾರ ಮಾಡಕಲ್ಲಂಗೆ ಇಸ್ಕೊಂಡೇ ಹೋಗ್ತೀನಿ ನಂಗೆ, ಬರಂಗಿಲ್ಲಂಗೆ ನಾ. ಹಂಗೆ ಮಾಡಂಗೆ, ಇಲ್ಲಾಂದ್ರೆ ಅವ್ರು ಕೊಡಂಗಿಲ್ಲ ನೋಡಂಗೆ ನಿನಗೆ. ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಹಂಗೆ ಬಿಟ್ಟು ಬಿಡ್ತಾರೆ. ನಿಮ್ಮ ಅತ್ತಿಗೆ ಆಳಲ್ಲಂಗೆ ಆಕಿ ಅಮ್ಮ ಭಾಳ ಅಂದ್ರೆ ಭಾಳ ಬರಿಕಳಂಗೆ ಆಕಿ ಮನುಷ್ಯಳು. ಕೊಡಬಾರ್ದು ಅಂತ ಹೇಳಿ ಅನ್ನಕತ್ತಿದ್ರಂಗೆ ಮೊನ್ನೆ ಕಮಲಕ್ಕ ಮುಂದೆ ಹೇಳಕತ್ತಿಲ್ಲಂಗೆ, ನಾ ಕೇಳಿಸ್ಕೊಂಡೆ. ಅಯ್ಯ, ನಮಗೆ ಬಿಡಂತ ನಾ ಸುಮ್ಮನಂಗೆ, ನೀ ಪಾಪ ಅಂತ ಹೇಳಿ ನಿನ್ನ ಮುಂದೆ ಹೇಳತ್ತೀನಂಗೆ ನೋಡಂಗೆ, ಬಿಡಬೇಡ, ಇಸ್ಕೊಂಡು ಹೋಗಂಗೆ. ಹೌದಾ ಅಮ್ಮ? ಆಯ್ತು ಹಂಗೆ ನಾ ಹೋಗ್ತೀನಿ, ಹೋಗಿ ಕೇಳ್ತೀನಿ ಈಗ, ಬರ್ತೀನಿ ಹಂಗೆ ನಾನು. ಅಣ್ಣ, ಅಣ್ಣ, ಇದೇನಪ್ಪ ಮನೆಗ ಎಲ್ಲರೂ ಹೋಗಿ?
ಇದೀನಿ ಬಾ ಹಂಗೆ, ಒಳಗೆ ಬಾ. ಆರಾಮಿದ್ದೀರಿ ನಂಗೆ? ಹೆಂಗಿದ್ದೀರಿ? ಒಬ್ಬಕ್ಕೆ ಬಂದಿಲ್ಲ ನಂಗೆ? ಬಾವು ಬಂದಿಲ್ಲ ನಂಗೆ?
ಇಲ್ಲಪ್ಪ ಯಪ್ಪ, ಬಂದಿಲ್ಲ ನಿಮ್ಮ ಭಾವ. ನಾನು ಒಬ್ಬಕಿನೇ ಬಂದೆ ನೋಡು. ನಿಮ್ಮ ಭಾವ ಬರಂಗಿಲ್ಲ ಅಂತ ಹೇಳಾರಿ ಮನೆಗೆ. ನಾ ಆಸ್ತಿ ತಗೊಂಬಟ ನನಗೂ ಬರಬೇಡ ಅಂತ ಹೇಳಾರ ನೋಡಪ್ಪ. ನಾ ಏನು ಮಾಡಿ ಹೇಳು? ನೀ ಏನು ಆಸ್ತಿ ಕೊಡವ ಕೊಡಲ್ಲ ಈ ಸಲ ಹೇಳು.
ಎದರ ಆಸ್ತಿ ಕೊಡ್ಬೇಕಂಗೆ ಅಮ್ಮ? ನಮ್ಮದೇ ಮನಾರ್ ತ್ರಾಸ ಐತಿ ಇಲ್ಲಿ. ನಮಗೆ ಯಾರನ್ನ ಏನಾರ ಕೊಟ್ಟಾರೆ ನಂಗೆ ನಮಗಾಗ್ಯದ. ನೀ ನೋಡಿದ್ರೆ ಆಸ್ತಿ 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 ಅಂತಿದ್ದಿ. ಆ ಅಣ್ಣ ಅತ್ತಿಗೆ ಚಂದ ಇರ್ಲಿ ಅಂತ ಹೇಳಿ ಅನ್ನೋದಿಲ್ಲ ನಿನಗೆ. ಬರೇ ಆಸ್ತಿ ಆಸ್ತಿ ಅಂತ ಬರ್ತಿದ್ದಿ. ನಮ್ಗೆ ಏನದಿಲ್ಲ ಹೇಳು, ಏನು ಕೊಡಮ್ ಹೇಳು.
ಅಯ್ಯೇ, ನಿನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೆ ನನಗೆ ಅತ್ತಿಯಮ್ಮ. ನನಗೆಲ್ಲ ಗೊತ್ತದಂಗೆ ಅಮ್ಮ. ನೀ ಮಂದಿ ಮುಂದೆಲ್ಲ ನನಗೆ ಆಸ್ತಿ ಕೊಡಬೇಡ ಅಂತ ಹೇಳತ್ತಿದ್ದು ನನಗೆಲ್ಲ ಗೊತ್ತದೆ. ನಮ್ಮ ಅಣ್ಣ ಪಾಪ ಕೊಡ್ಬೇಕಂತಾನ, ನೀ ಕೊಲ್ಲಕ್ಕೆ ಬಿಡಲಾಗಿದೆ. ನಿಮ್ಗೆ ಏನಿಲ್ಲ, ನಾ ಆಸ್ತಿ ಕೇಳಕ್ ಬಂದಾಗ ನಿಮಗೆ ತ್ರಾಸ ಇರ್ತದೆ ನಿಮಗೆ. ಅದೇ ನನಗೆ ಗೊತ್ತಿಲ್ಲ ನೋಡಪ್ಪ ಅಣ್ಣ, ನನಗೆ ಆಸ್ತಿ ಬೇಕು ನೋಡಿ ಇವತ್ತ. ಇಲ್ಲಾಂದ್ರೆ ನಾ ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀನಿ. ನನ್ನ ಮಕ್ಕಳು ಇಲ್ಲೇ ಕರ್ಕೊಂಡ್ ಬಂದಿರ್ತೀನಿ. ನನ್ನ ಮಕ್ಕಳಿಗೆ ಏನಾರಂದ್ರೆ ನೀ ಸಾಲಿಗೆ ಹಾಕು, ಚಲೋ ಸಾಲಿಗೆ ಹಾಕು ಅಂತ ಸಾಲಿಗೆ ಹಾಕಿದ್ರೆ ನಡೆಯಂಗಿಲ್ಲ ನೋಡು. ನೀ ಆಸ್ತಿ ಕೊಡ್ತಿ ನಮಗೆ ಸಾಕ್ತಿ, ಯಾರ ಒಂದು ಹೇಳು ಅಷ್ಟೇ.
ಆಯ್ತು ಹಂಗೆ ಅಮ್ಮ, ಏನು ಅನ್ಕೋಬೇಡ, ಕೊಡ್ತೀನಂತ, ನಾ ಆಸ್ತಿ ಕೊಡ್ತೀನಂತ. ಇನ್ನೊಂದು ಸ್ವಲ್ಪ ದಿನ ಹೋಲಿ, ಸ್ವಲ್ಪ ನೋಡಿ ಕೇಸಿಂದ ಮಾಡ್ಸೋದದ, ಕಾಗದ ಪತ್ರದ ಮಾಡ್ಸೋದದ ನೋಡಿ ಮಾಡಿ ಮಾಡಿಸ್ತೀನಂತ, ಕೊಡ್ತೀನಂತ. ನೀವು ಊಟ ಮಾಡು, ಮಾಡಿ ಹೋಗು. ಬಾವು ಹೇಳಿ ಕೊಡ್ತೀನಿ ಅಂತ ಹೇಳಿ ಅಂತ ಹೇಳು ನೋಡಮ್ಮಂತಂಗೆ.
ನೋಡಪ್ಪ ಅಣ್ಣ, ನನಗೆ ಅದೇನು ಹೇಳಬೇಡ. ನೀ ಯಾವಾಗ ನಾ ಬಂದಾಗ ಹಿಂಗೆ ಹೇಳ್ತಿದ್ದಿ. ನನಗೆ ಇವತ್ತೇ ಬೇಕು, ಇವತ್ತೇ ನನ್ನ ಕಾಗದ ಪತ್ರ ಎಲ್ಲ ಕೊಡು. ನನ್ನ ನನ್ನ ಪಾಲಿಂದ ಏನು ಆಸ್ತಿ ಅದಲ್ಲ ಅದೆಲ್ಲ ಕೊಡು. ಅಪ್ಪ ಅವ್ವ ಸತ್ತು ಎಷ್ಟು ದಿನ ಆಯ್ತು, ಇನ್ನ ತನಕ ನೀ ಆಸ್ತಿ ಕೊಡ್ಬೇಕು ಅನ್ನೋದಿಲ್ಲ. ನೀನು ಹೇಳ್ತೀನಿ ಅಂದ್ರೆ ನನಗೆ ನಾಳೆಗೆ ಮನೆಗೂ ಬರಬೇಡ ಅಂತ ಹೇಳ್ತಾಳೆ. ನಾ ಎಲ್ಲಿ ಹೋಗ್ಬೇಕನ್ನ? ಇರೋದೇ ಒಬ್ಬ ವಾಣಿದ್ದೀವಿ, ಇರಕ್ಕೆ ಒಬ್ಬ ತಂಗಿದ್ದೀನಿ. ಏನಾರು ಕೊಡಬೇಕು ಮಾಡ್ಬೇಕಂತ ಏನಿಲ್ಲಪ್ಪ ಅಣ್ಣ. ನಿನಗೆ ಹೆಂಡತಿ ಮಾತು ಕೇಳ್ಕೊಂಡು ನೀನು ನನಗೆ ದೂರ ಮಾಡತ್ತೀವಿ. ಅದಕ್ಕೆ ನನ್ನ ಆಸ್ತಿ ನನಗೆ ಬೇಕು, ಇವಾಗ ಕೊಡು ನನಗೆ ಅಷ್ಟೇ.